ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಮಹತ್ವಪೂರ್ಣ ವಿಷಯದ ಬಗ್ಗೆ ಆಳವಾಗಿ ಮಾತನಾಡಲಿದ್ದೇವೆ. ಇದು ನಿಮ್ಮ ಆಲೋಚನೆಗಳನ್ನು ಮಾತ್ರವಲ್ಲ, ನಿಮ್ಮ ಇಡೀ ಬದುಕಿನ ದಿಕ್ಕನ್ನು ಬದಲಾಯಿಸಬಲ್ಲ ಶಕ್ತಿ ಹೊಂದಿದೆ. ಈ ವಿಷಯವೆಂದರೆ ಮಾನಸಿಕ ಶಕ್ತಿಯ ಏಳು ಮಾರ್ಗಗಳು, ಮನಸ್ಸನ್ನು ಬಲಿಷ್ಠಗೊಳಿಸುವ ಉಪಾಯಗಳು. ನಿಮ್ಮ ದೈಹಿಕ ಶಕ್ತಿ ಎಷ್ಟು ಮುಖ್ಯವೋ ಅದಕ್ಕಿಂತಲೂ ಮುಖ್ಯವಾದದ್ದು ನಿಮ್ಮ ಮಾನಸಿಕ ಶಕ್ತಿ. ಇಲ್ಲಿಯೇ ನಿಮ್ಮ ಬದುಕಿನ ಆಟ ನಡೆಯುತ್ತದೆ. ಸೋಲಿನಲ್ಲಿಯೇ ಗೆಲುವಿನ ಬುದ್ಧಿ ಹುಟ್ಟುತ್ತದೆ. ನಿರಾಸೆಯೊಳಗಿನ ಆಶಾಕಿರಣ ನಿಮಗೆ ಈ ಶಕ್ತಿ ನೀಡುತ್ತದೆ. ಮಾನಸಿಕವಾಗಿ ಶಕ್ತಿಶಾಲಿಯಾಗಿರುವ ವ್ಯಕ್ತಿ ಎಂದಿಗೂ ಸೋಲುವುದಿಲ್ಲ. ಅವರು ಪರಿಸ್ಥಿತಿಗಳನ್ನು ತನ್ನ ಪ್ರಕಾರ ರೂಪಿಸಿಕೊಂಡು ಹೋಗುತ್ತಾರೆ. ಅವರು ಇತರರ ಅಭಿಪ್ರಾಯದಿಂದ ಅಲ್ಲ, ತನ್ನ ಆತ್ಮವಿಶ್ವಾಸದಿಂದ ಸಾಗುತ್ತಾರೆ. ಅವರು ಭಯಪಡುವುದಿಲ್ಲ, ಒಡೆಯುವುದಿಲ್ಲ, ದಣಿಯುವುದಿಲ್ಲ. ಹೀಗಾಗಿ ಈಗ ನಾವು ಆ ಏಳು ಮಾರ್ಗಗಳನ್ನು ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಅದು ನಿಮ್ಮ ಮನಸ್ಸನ್ನು ಅಡಿಗವಾಗಿಸಿ ಶಕ್ತಿಶಾಲಿಯಾಗಿ ರೂಪಿಸಬಹುದು. ಈಗ ಕೇಳೋಣ ಮೊದಲನೇದಾಗಿ ಆತ್ಮಚಿಂತನೆ ಮತ್ತು ಆತ್ಮ ಅರ್ಥ. ತಮಗೆ ತಾವೇ ಅರಿಯುವುದು ನಿಜವಾದ ಶಕ್ತಿಯ ಮೂಲವಾಗಿದೆ. ನೀವು ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲದಿದ್ದರೆ, ನಿಮ್ಮ ಶಕ್ತಿ ಹಾಗೂ ದುರ್ಬಲತೆಯನ್ನು ಅರಿಯದಿದ್ದರೆ, ನೀವು ಎಷ್ಟು ಪ್ರಯತ್ನ ಪಟ್ಟರೂ ಮನಸ್ಸು ಬಲಿಷ್ಠವಾಗುವುದಿಲ್ಲ. ಪ್ರತಿದಿನ ಕನಿಷ್ಠ ಹದಿನೈದು ನಿಮಿಷ ನಿಮಗೆ ನಿಮ್ಮ ಜೊತೆ ಸಮಯ ಕಳೆಯಿರಿ. ಈ ಪ್ರಶ್ನೆಗಳನ್ನು ನಿಮ್ಮೊಳಗೆ ಕೇಳಿಕೊಳ್ಳಿ. ನಾನು ನನ್ನ ನಿರ್ಧಾರಗಳಿಂದ ಸಂತೋಷವಾಗಿದ್ದೇನಾ? ನನಗೆ ಯಾವುದು ಹೆಚ್ಚು ಭಯ ಹುಟ್ಟಿಸುತ್ತದೆ? ನನ್ನ ಅತಿ ದೊಡ್ಡ ದುರ್ಬಲತೆ ಯಾವುದಾಗಿದೆ? ಇಂತಹ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ನಿಮ್ಮ ಒಳಗಿನ ಆಳಕ್ಕೆ ನೀವು ಇಳಿಯಲಾರಂಭಿಸಿದಾಗ ನಿಮಗೆ ಗೊತ್ತಾಗುತ್ತದೆ, ಮನಃಶಕ್ತಿ ಹೊರಗಿನಂದಲ್ಲ, ಅದು ನಿಮ್ಮ ಒಳಗೆಯೇ ಇದೆ. ಎರಡನೇದಾಗಿ ನಾವು ನಕಾರಾತ್ಮಕತೆಯಿಂದ ದೂರ ಇರುವಂತಹದ್ದು. ಮಾನಸಿಕ ವಿಷದಿಂದ ದೂರವಿರಿ. ನಾನು ಮಾಡಲಾರೆ, ಜನ ಏನು ಹೇಳ್ತಾರೆ, ನಾನೇಕಾದರೂ ವಿಫಲವಾದೆ, ಇಂತಹ ನಕಾರಾತ್ಮಕ ಮಾತುಗಳು ಮನಸ್ಸನ್ನು ನೊಂದು ಬಿಡುವಂತೆ ಮಾಡುತ್ತವೆ. ನಿಮ್ಮ ಸುತ್ತಲಿನ ನಕಾರಾತ್ಮಕ ವ್ಯಕ್ತಿಗಳಿಂದ, ಮಾತುಗಳಿಂದ, ಪರಿಸರಗಳಿಂದ ದೂರವಿರಿ. ಪ್ರತಿ ಬೆಳಗ್ಗೆಯೂ ಒಂದು ಧನಾತ್ಮಕ ವಾಕ್ಯದಿಂದ ಆರಂಭಿಸಿ. ನಾನು ನನ್ನ ಜೀವನದ ನಾಯಕನಾಗಿರುವೆ. ನಾನು ಈ ಭಯವನ್ನು ನಿಭಾಯಿಸಬಲ್ಲೆ. ಮತ್ತು ನಿಮ್ಮ ಭಾವನೆಗಳ ಮೇಲೆ ನಿಯಂತ್ರಣ ಮಾಡುವುದು. ಯಾವುದೇ ಪರಿಸ್ಥಿತಿಯಲ್ಲೂ ಸ್ಥಿರತೆಯನ್ನು ಇಟ್ಟುಕೊಳ್ಳೋದು. ಗೇಣಿತನ, ದುಃಖ, ನಿರಾಶೆ ಇವು ಬರುವುದು ಸಹಜ. ಆದರೆ ನೀವು ಆ ಭಾವನೆಗಳನ್ನು ಹೇಗೆ ನಿಭಾಯಿಸುತ್ತೀರಿ ಎಂಬುದೇ ನಿಮ್ಮ ಶಕ್ತಿ ನಿರ್ಧರಿಸುತ್ತದೆ. ಅದಕ್ಕೆ ಉಪಾಯಗಳು ಅಂದರೆ ಆಳವಾದ ಉಸಿರಾಟವನ್ನು ತೆಗೆದುಕೊಳ್ಳಿ. ಕೋಪ ಅಥವಾ ಭಯ ಬಂದರೆ ಹತ್ತು ಬಾರಿ ಆಳವಾಗಿ ಉಸಿರೆಳೆದುಕೊಳ್ಳಿ. ಭಾವನೆಗಳನ್ನು ಒಪ್ಪಿಕೊಳ್ಳಿ. ಅವುಗಳನ್ನು ತಳ್ಳುವ ಬದಲು ಅರ್ಥ ಮಾಡಿಕೊಳ್ಳಿ. ಡೈರಿ ಬರೆದು ಭಾವನೆಗಳನ್ನು ಹೊರಹಾಕಿ. ಇದು ನಿಮ್ಮ ಮನಸ್ಸನ್ನು ನಿಶ್ಚಲವಾಗಿಸುತ್ತದೆ. ಹಾಗೂ ವಿಫಲತೆಗಳಲ್ಲಿ ಪಾಠ ಹುಡುಕುವುದು. ಜೀವನದಲ್ಲಿ ಸೋಲಾಯಿತು ಅಂತ ಹೇಳಿ ದುಃಖ ಪಡಬಾರದು. ಆ ಸೋಲಿನಿಂದ ನನಗೇನು ಕಲಿಯಕ್ಕೆ ಸಿಕ್ತು ನಾವು ಅರ್ಥ ಮಾಡಿಕೊಳ್ಳಬೇಕು. ಸೋಲಿನಿಂದ ಕಲಿಯಿರಿ, ಅದನ್ನು ನಿಮ್ಮ ಗುರುವನ್ನಾಗಿ ಮಾಡಿಕೊಳ್ಳಿ. ಒಬ್ಬ ಶಕ್ತಿಯುತ ವ್ಯಕ್ತಿ ವಿಫಲತೆ ಕಂಡರೆ ನೊಂದು ಬಿಡುವುದಿಲ್ಲ, ಅವರು ಅಲ್ಲಿ ಪಾಠವನ್ನು ಹುಡುಕುತ್ತಾರೆ. ಥಾಮಸ್ ಎಡಿಸನ್ ಒಬ್ಬ ಶಕ್ತಿಯುತ ವ್ಯಕ್ತಿ ವಿಫಲತೆ ಕಂಡರೆ ನೊಂದು ಬಿಡುವುದಿಲ್ಲ, ಅವರು ಅಲ್ಲಿ ಪಾಠವನ್ನು ಹುಡುಕುತ್ತಾರೆ. ಥಾಮಸ್ ಎಡಿಸನ್ ಸಾವಿರ ಬಾರಿ ಲೈಟ್ ಬಲ್ಬ್ ವಿಫಲವಾಗಿ ಪ್ರಯತ್ನಿಸಿದರು, ನಾನು ಸಾವಿರ ರೀತಿಯಲ್ಲಿ ಹೇಗೆ ಬಲ್ಬ್ ತಯಾರಾಗದು ಅನ್ನೋದನ್ನು ಕಲಿತೆ ಅಂದರು. ಧೀರುಭಾಯಿ ಅಂಬಾನಿಯ ಮೊದಲ ವ್ಯವಹಾರ ವಿಫಲವಾಯಿತು, ಆದರೆ ಅವರು ಮುಂದೆ ಅದ್ಭುತ ಯಶಸ್ಸು ಗಳಿಸಿದರು. ವಿಫಲತೆ ಅನ್ನೋದು ಅಂತ್ಯವಲ್ಲ ಸ್ನೇಹಿತರೆ, ಅದು ಹೊಸ ಪ್ರಾರಂಭ. ಆತ್ಮಶಾಸನ, ಸೆಲ್ಫ್ ಡಿಸಿಪ್ಲೈನ್, ತಾವು ತಮಗೆ ಕಟ್ಟಿಕೊಟ್ಟ ನಿಯಮಗಳಿಗೆ ಬದ್ಧರಾಗುವುದು.
ಅನುಶಾಸನೆ ಇಲ್ಲದೆ ಯಶಸ್ಸು ಅಸಾಧ್ಯ. ಸಮಯಕ್ಕೆ ಎದ್ದು ಅಗತ್ಯ ಕೆಲಸಗಳನ್ನು ಮುಗಿಸೋದು, ಸೋಷಿಯಲ್ ಮೀಡಿಯಾದ ನಿಯಂತ್ರಣ, ನಿತ್ಯ ವ್ಯಾಯಾಮ, ಧ್ಯಾನ, ತಾವು ಹೇಳಿಕೊಂಡ ಮಾತುಗಳನ್ನು ಪಾಲಿಸೋದು. ಅನುಶಾಸನವು ನಿಮ್ಮ ಮನಸ್ಸಿನ ನಿಯಂತ್ರಣದಲ್ಲಿ ಇರಬೇಕಾದ ಬೆಳಕು. ಮತ್ತು ಜವಾಬ್ದಾರಿ ತೆಗೆದುಕೊಳ್ಳೋದು. ತಪ್ಪಿಗೆ ಇತರರನ್ನು ಹೊಣೆ ಮಾಡದಿರಿ. ಮಾನಸಿಕವಾಗಿ ಶಕ್ತಿಯುತ ವ್ಯಕ್ತಿಗಳು ಎನ್ನುತ್ತಾರೆ, ಹೌದು, ಇದು ನನ್ನ ತಪ್ಪು, ಮುಂದಿನಿಂದ ನಾನು ಸರಿಪಡಿಸುತ್ತೇನೆ ಎಂದು. ಇದು ಶಕ್ತಿಯುತ ವ್ಯಕ್ತಿಗಳ ಗುರುತು. ಇನ್ನು ದುರ್ಬಲ ಮನಸ್ಸು ಅಂದರೆ ಆತ ಸಹಾಯ ಮಾಡಿಲ್ಲ, ನನಗೆ ಅವಸರಗಳು ಇರಲಿಲ್ಲ ಎಂದು. ನೀವು ಜವಾಬ್ದಾರಿ ತೆಗೆದುಕೊಳ್ಳುವಷ್ಟು ಶಕ್ತಿಶಾಲಿಯಾಗುತ್ತೀರಿ. ಇಂದಿನಿಂದ ಆರಂಭಿಸಿ. ತಪ್ಪು ಮಾಡಿದರೆ ಕ್ಷಮೆ ಕೇಳಿ, ಕಾರಣ ಹೇಳಬೇಡಿ, ನಿರ್ಧಾರ ತೆಗೆದುಕೊಳ್ಳಿ ಮತ್ತು ಅದರ ಫಲಿತಾಂಶಕ್ಕೂ ಬದ್ಧರಾಗಿರಿ. ಉದ್ದೇಶಪೂರ್ಣ ಜೀವನ. ಸ್ಪಷ್ಟ ಗುರಿ ಹೊಂದಿರುವವರು ಬಹು ಮಾನಸಿಕ ಶಕ್ತಿಯುತ. ನಿಮ್ಮ ಬದುಕಿಗೆ ಗುರಿ ಇದ್ದರೆ ನೀವು ಎಷ್ಟೇ ಸಂಕಟಗಳನ್ನು ಎದುರಿಸಿದರೂ ಹೋರಾಡುತ್ತೀರಿ. ನೀವು ವೈದ್ಯರಾಗಬೇಕೆಂದರೆ ನಿರಂತರ ಓದುತ್ತೀರಿ. ಸಮಾಜವನ್ನು ಬದಲಾಯಿಸಬೇಕೆಂದರೆ ನೀವು ಋಣಾತ್ಮಕತೆಯ ಕಡೆ ತಿರುಗುವುದಿಲ್ಲ. ನಿಮ್ಮ ಗುರಿಯನ್ನು ಹುಡುಕಲು ನಿಮಗೆ ಯಾವ ಕೆಲಸದಲ್ಲಿ ಸಂತೋಷ ಸಿಗುತ್ತೆ? ಎಂಬತ್ತು ವರ್ಷ ಬಳಿಕ ಹಿಂದೆ ನೋಡಿದಾಗ ಯಾವ ಸಾಧನೆ ನೋಡಿ ನಗುತ್ತೀರಾ? ಯಾವ ಕೆಲಸದಲ್ಲಿ ನೀವು ನಿಮಗೆ ಮೆರೆತವರು? ಗುರಿ ಇದ್ದಾಗ ನೀವು ಹೇಳುತ್ತೀರಿ, ನಾನು ಹೇಗೆ ಬಿಟ್ಟುಕೊಡಲಿ, ನನ್ನ ಗುರಿ ಅದಕ್ಕಿಂತ ದೊಡ್ಡದು ಎಂದು. ಅಂತಿಮವಾಗಿ ಇವತ್ತಿನ ಈ ಏಳು ಮಾರ್ಗಗಳು ನಿಮ್ಮ ಬದುಕಿನಲ್ಲಿ ಜಾರಿಗೆ ಬಂದರೆ ನಿಮ್ಮನ್ನು ಯಾವ ಶಕ್ತಿಯೂ ನಿಲ್ಲಿಸಲು ಸಾಧ್ಯವಿಲ್ಲ. ಆ ಏಳು ಇಷ್ಟೊತ್ತು ನಾವು ಕೇಳಿದ್ದೀವಿ. ಆತ್ಮಚಿಂತನೆ, ನಕಾರಾತ್ಮಕತೆಗಿಂತ ದೂರ, ಭಾವನೆಗಳ ನಿಯಂತ್ರಣೆ. ಒಂದು ಆತ್ಮಚಿಂತನೆ, ಎರಡು ನಕಾರಾತ್ಮಕತೆಯಿಂದ ದೂರ, ಮೂರು ಭಾವನೆಗಳ ನಿಯಂತ್ರಣ, ನಾಲ್ಕು ವಿಫಲತೆಯಲ್ಲಿ ಪಾಠ ಹುಡುಕುವುದು, ಐದು ಆತ್ಮವಿಶ್ವಾಸ, ಆರು ಜವಾಬ್ದಾರಿ, ಏಳು ಗುರಿ ಇರುವ ಜೀವನ.
ನೀವು ತೀರ್ಮಾನಿಸಬೇಕು, ಪರಿಸ್ಥಿತಿಗಳು ನಿಮ್ಮ ಮನಸ್ಸನ್ನು ಆಳಬೇಕಾ ಅಥವಾ ನಿಮ್ಮ ಮನಸ್ಸು ಪರಿಸ್ಥಿತಿಗಳನ್ನು ರೂಪಿಸಬೇಕಾ? ಪ್ರಪಂಚ ನಿಮಗೆ ಆದರಿಸೋದು ನೀವು ನಿಮ್ಮನ್ನು ಆದರಿಸಲು ಆರಂಭಿಸಿದಾಗ ಮಾತ್ರ. ಹಾಗಾಗಿ ಮೊದಲ ಹೆಜ್ಜೆ ನೀವು ಮಾನಸಿಕವಾಗಿ ಬಲಿಷ್ಠರಾಗಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಎಂದಾದರೆ ನೀವು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ. ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ವಿಡಿಯೋ ನೋಡುತ್ತಿದ್ದೀರಾ ಎನ್ನೋದಾದರೆ ಸಬ್ಸ್ಕ್ರೈಬ್ ಆಗಿ, ನಮ್ಮ ನೋಟಿಫಿಕೇಷನ್ ನಿಮಗೆ ಸಿಗುವುದು. ನಾವು ಪ್ರತಿದಿನವೂ ನಿಮ್ಮೊಳಗಿನ ಬೆಳಕು ಬೆಳಗಿಸಲು ಬರುತ್ತೇವೆ. ಧನ್ಯವಾದಗಳು.